ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು ಒಂಬತ್ತನೇ ತರಗತಿಯ ಗಣಿತದಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಇದರಲ್ಲಿ ಹನ್ನೊಂದು ಪಾಯಿಂಟ್ ಒಂದರಲ್ಲಿ ಐದನೇ ಲೆಕ್ಕವನ್ನು ನೋಡೋಣ. ಎತ್ತರ ಎಂಟು ಮೀಟರ್ ಮತ್ತು ಪಾದದ ತ್ರಿಜ್ಯ ಆರು ಮೀಟರ್ ಇರುವ ಶಂಕುವಿನಾಕಾರದ ಡೇರೆಯನ್ನು ಮಾಡಲು ಬೇಕಾದ ಮೂರು ಮೀಟರ್ ಅಗಲದ ಟಾರ್ಪಲಿನ್ ಉದ್ದ ಎಷ್ಟು ಇರಬೇಕು? ಡೇರೆಯ ಅಂಚನ್ನು ಹೊಲೆಯಲು ಮತ್ತು ಕತ್ತರಿಸಿದಾಗ ವ್ಯರ್ಥವಾಗುವುದರಿಂದ ಇಪ್ಪತ್ತು ಸೆಂಟಿಮೀಟರ್ ಹೆಚ್ಚುವರಿ ಟಾರ್ಪಲಿನ್ ಬೇಕಿದೆ ಎಂದು ಊಹಿಸಿ ಅಂತೇಳಿ ಕೊಟ್ಟಾರ. ಇಲ್ಲೇ ಇಲ್ಲಿ ನೋಡ್ರಿ, ಏನ್ ಕೊಟ್ಟಾರ ಅಂತಂದ್ರ ಅದ್ರದ ಎತ್ತರ ಕೊಟ್ಟಾರ. ಟಾರ್ಪಲಿನ್ ಟಾರ್ಪಲಿನ್ ಶಂಕುವಿನ ಆಕಾರದಾಗ ಅಂದ್ರ ಇಲ್ಲಿ ನೀವು ಶಂಕುವಿನ ಆಕಾರದೊಳಗ ಇದನ್ನು ತೋಡ್ರಿ. ಒಂದು ಪಾಯಿಂಟ್ ಒಂದು ಐದನೇದು ಇದರದ ಎತ್ತರ ಎಂಟು ಮೀಟರ್ ಎತ್ತರ. ಆಮೇಲೆ ತ್ರಿಜ್ಯ, ತ್ರಿಜ್ಯ ಅಂತಂದ್ರೆ ಇದು ಆರು ಮೀಟರ್ ಐತಿ. ಆಮೇಲೆ ಮೂರು ಮೀಟರ್ ಅಗಲದ ಟಾರ್ಪಲಿನ್ ಉದ್ದ ಎಷ್ಟಿರಬೇಕು ಅಂತ ಕೇಳ್ಯಾರ. ಈಗ ಟಾರ್ಪಲಿನ್ ಓಪನ್ ಮಾಡಿದಾಗ ನಿಮ್ಗ ಅದು ಆಯತಾಕಾರದೊಳಗೆ ಸಿಗ್ತೈತಿ. ಇದ್ರದ್ದು ಏನ್ ಮಾಡೋಣ ಅಂತಂದ್ರೆ ಈಗ ವಕ್ರ ಮೇಲ್ಮೈ ವಿಸ್ತೀರ್ಣ ತಗೊಳ್ಳಿ. ಏನದು? ವಕ್ರ ಮೇಲ್ಮೈ ವಿಸ್ತೀರ್ಣ ಯಾವುದು? ಈ ಶಂಕುವಿನ, ಹೌದಲ್ಲ? ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ಲ. ಹಾ, ಇಲ್ಲಿ ಎಲ್ ಗೊತ್ತಿಲ್ಲ ನಮ್ಗೆ, ಎಲ್ ತೆಗಿಯೋಣ. ಎಲ್ is equal to ಏನು formula? R square plus H square. ಇಲ್ಲಿ ಆರ್ ಅಂತಂದ್ರೆ ಏನ್ ಕೊಟ್ಟಾರಲ್ಲಿ? ಆರು ಮೀಟರ್, ಅದ್ರದ್ದು ಸ್ಕ್ವೇರ್. ಎಚ್ ಅಂದ್ರೆ ಎಂಟು ಮೀಟರ್ ಸ್ಕ್ವೇರ್. ಆರ್ ಆರ್ಲೆ ಮೂವತ್ತಾರು ಪ್ಲಸ್ ಎಂಟು ಎಂಟ್ಲೆ ಅರವತ್ನಾಲ್ಕು, ಎಲ್ಲ ಸೇರಿದ್ರೆ ನೂರಾಯ್ತು. ಅಂದ್ರೆ ಎಲ್ is equal to ನೂರು ಹೊರಗೆ ಬಂದ್ರೆ ಹತ್ತು ಮೀಟರ್. ಈಗ ಇದನ್ನ ಇಲ್ಲಿ ಹಾಕೋದು ಇಪ್ಪತ್ತೆರಡು ಬೈ ಏಳು, ಆರ್ ಅಂತಂದ್ರೆ ಆರು ಇಂಟು ಎಲ್ ಅಂತಂದ್ರೆ ಈ ತೆಗೆದ್ವಿ ನಾವು ಎಷ್ಟು? ಹತ್ತು. ಈಗ ಇದನ್ನೆಲ್ಲ ಗುಣಿಸಿದಾಗ ಇಲ್ಲಿ ನೀವು pi value three point one four ನಮ್ಗೆ ಗೊತ್ತೈತಿ, ಆರು ಇಂಟು ಹತ್ತು. ಈಗ ಅದನ್ನು ತ್ರೀ ಒನ್ ಫೋರ್ ಬರೆದು ಕೆಳಗಡೆ ನೂರು ಹಾಕೋಬೋದು ನಾವು ಪಾಯಿಂಟ್ ತೆಗೆದು. ಆರು ಹತ್ತಲೆ ಅರವತ್ತಾರು. ಈಗ ಈ ಜೀರೋ ಈ ಜೀರೋ ಹೋಯ್ತು, ಎರಡು ಮೂರಲೆ ಎರಡು ಐದ್ಲೆ ಅಂದ್ರೆ ಮುನ್ನೂರ ಹದಿನಾಲ್ಕು ಇಂಟು ಮೂರು ಬೈ ಐದು. ಇಲ್ಲಿ ಇದೆಷ್ಟು ಬರ್ತೈತಿ ಲೆಕ್ಕ ಹಾಕಿ, ಎಷ್ಟು ಬಂತು? ಎಷ್ಟು ಬಂತದು?
ಒಂದೂರ ಹ್ಞೂ ಒಂದೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಬೈ ಐದ. ಈಗ ಒಂದೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಬೈ ಐದು ಅಂತಂದ್ರೆ ಇಲ್ಲ, ಇದೆಷ್ಟು? ಮುನ್ನೂರ ಹದಿನಾಲ್ಕು ಇಂಟು ಮೂರು ಡಿವೈಡೆಡ್ ಬೈ ಐದು. ಎಲ್ಲ ಸೇರಿನ ಎಷ್ಟಾಗಿತ್ತು? ಒಂದೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಮೀಟರ್ ಸ್ಕ್ವೇರ್. ಹೌದಾ? ಈಗ ಇದನ್ನು ಓಪನ್ ಮಾಡಿದಾಗ ಯಾವುದು ಶಂಕುವನ್ನು, ಇದು ಡೇರೆ ಶಂಕುವಿನ ಆಕಾರದಾಗಿರುವಂಥ ಡೇರೆಯನ್ನು ಓಪನ್ ಮಾಡಿದಾಗ ನಿಮ್ಗೆ ಇದು ಆಯತಾಕಾರದ ಸಿಗ್ತದೆ. ಆಯತಾಕಾರದ ಸಿಕ್ಕಾಗ ನಿಮ್ಗೆ ಅದ್ರದ್ದು ಇದು ಕೊಟ್ಟಾರ ಏನ ಬ್ರೆಡ್ ಅಗಲ ಅಗಲ ಕೊಟ್ಟಾರ, ಉದ್ದ ಕೇಳ್ಯಾರ. ಹೌದಾ? ಅಂದ್ರೆ ಬಿ ಇದು ಎಲ್, ಎಲ್ ಕ್ವಶನ್ ಮಾರ್ಕ್. ಇದು ಎಷ್ಟು ಎಷ್ಟು ಎಷ್ಟಾಗತ್ತೆ? ಈಗ ನಾವು ಮಾಡಿದ್ವಿ ಏನು ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಮೀಟರ್ ಸ್ಕ್ವೇರ್. ಈಗ ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು is equal to ಆಯತದ ವಿಸ್ತೀರ್ಣ ಫಾರ್ಮುಲಾ ಏನೈತಿ? L into B. ಈಗ ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು is equal to L ಗೊತ್ತಿಲ್ಲ, ಬಿ ಅಂತಂದ್ರೆ ಮೂರು ಐತಿ. ಈಗ ಇದನ್ನ ನೀವು ಮೂರು ಈ ಕಡೆ ತೊಗೊಂಬರ್ರಿ, ಎಲ್ ಇಲ್ಲೇ ಇಡ್ರಿ, ಮೂರು ಈ ಕಡೆ ತೊಗೊಂಬಂದ್ರೆ ಡಿವೈಡ್ ಆಗ್ತೈತಿ. ನೂರ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಬೈ ಮೂರು ಅಂತಂದ್ರೆ ಇಲ್ಲಿ ಮೂರು ಒಂದ್ಲೆ ಮೂರು ಆರ್ಲೆ ಹದಿನೆಂಟು, ಮೂರು ಎರಡಲೇ ಆರು ಪಾಯಿಂಟ್ ಎರಡು ಐತಿಲ್ಲೇ ಮೂರು ಎಂಟ್ಲೆ ಇಪ್ಪತ್ನಾಲ್ಕು. ಅಂದ್ರೆ ಎಲ್ is equal to ಅರವತ್ತೆರಡು ಪಾಯಿಂಟ್ ಎಂಟು. ಈಗಲ್ಲೇ ಎರಡು ಸೆಂಟಿಮೀಟರ್ ಅವ್ರು ಹೇಳ್ಯಾರ, ಎರಡು ಸೆಂಟಿಮೀಟರ್ ಎಕ್ಸ್ಟ್ರಾ ಹೆಚ್ಚು ಹೆಚ್ಚಾಗಿ ಹೆಚ್ಚುವರಿಯಾಗಿ ಹತ್ತದ ಅಂತ ಹೇಳ್ಯಾರ, ಹೌದಲ್ಲ? ಹಾಂ, ಅದನ್ನ ಆ್ಯಡ್ ಮಾಡ್ಕೊಂಡ್ಬಿಟ್ರಂದ್ರೆ ನಿಮ್ಗೆ ಇಲ್ಲಿ ಎಷ್ಟು ಬರ್ತೈತಿ ಎಲ್ಲ ಸೇರಿ ಅಂದ್ರೆ ಈಗ ನೂರ ಇದು ಆರು ಅರವತ್ತೆರಡು ಪಾಯಿಂಟ್ ಎಂಟು ಪ್ಲಸ್ ಪಾಯಿಂಟ್ ಎರಡು ಸೆಂಟಿಮೀಟರ್ ಅಲ್ಲ, ಅದಕ್ಕಾಗಿ ಅರವತ್ತ್ಮೂರು ಮೀಟರ್, ಅರವತ್ತ್ಮೂರು ಮೀಟರ್ ಇದು ಉದ್ದ. ಅರ್ಥ ಆಯ್ತಲ್ಲ?